Hi friends, welcome to YouTube channel Darshan S S vlog. ಬನ್ನಿ, ಇವತ್ತು ನಾವು ನಮ್ಮದು ಅಡಿಕೆಗೆ ಬಣ್ಣ ಕಟ್ತಾ ಇದ್ದೀವಿ. ಇಲ್ಲಿ ನಮ್ಮ ಕುಮಾರಣ್ಣ ಅಂತ ಹೇಳ್ಬಿಟ್ಟು ಅಜ್ಜಂಪುರದ ಹತ್ರ ಜಲ್ದಿಹಳ್ಳಿ ಅಂತ ಅವರು ಬಂದಿದ್ದಾರೆ, ಬಣ್ಣ ಕಟ್ತಾ ಇದ್ದಾರೆ. ಇದ್ರ ಬಗ್ಗೆ ಇವ್ರ ಕೈಯಿಂದ ನಾವೊಂದು ಮಾಹಿತಿ ತಗೋಣ. ಕುಮಾರಣ್ಣ, ಈಗ ಅಡಿಕೆಗೆ ಬಣ್ಣ ಕಟ್ತಾ ಇದೀವಲ್ವ ನಾವು, ಈಗ ನಾವು ಮಾಮೂಲಿ ಏನು ಅಡಿಕೆ ಬೇಯಿಸಿದ ರಸದಲ್ಲೇ ಅದು ಬೆಂದು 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 ಜಾಸ್ತಿ ಕಲರ್ ಬಂದಿರುತ್ತೆ, ಅದರಿಂದಲೇ ಬಣ್ಣ ಕಟ್ತಾ ಇರೋದು.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಏನಿಲ್ಲಣ್ಣ, ಅದೇ ಬೆಂದು ಬೆಂದು ರಸ ಬಂದಿರ್ತೈತಲ್ಲ, ಅದನ್ನು ನಮ್ಮ ಅದಕ್ಕೆ ಸರಿಯಾಗಿ ನಾವು ಹಾಲು ಕಾಯ್ಸ್ಕೊಂಡ್ಬಿಟ್ಟು ಅಡಿಕೆ ಬಣ್ಣ ಕಟ್ತಾ ಇದ್ವಿ. ಹಾಲು ಗಟ್ಟಿ ಬಂದ ಮೇಲೆ ನಾವು ಅದಕ್ಕೆ ಸರಿಯಾಗಿ ಅಡಿಕೆ ತೆಗೆದು ಹಾಲು ತೆಗೆದು ಅಡಿಕೆಯನ್ನು ಬೇಯಿಸಿ ಒಣಗ.
ಅವ್ರೆ
ಈಗ ಏನಾಗಿರುತ್ತೆ ಅಂದರೆ ಸ್ನೇಹಿತರೆ, ನಾವು ಒಂದು ಅಂಡೆ ಬೇಯಿಸ್ತೀವಿ, ಆವಾಗ ವೆದರ್ದು ಡಿಫೆನ್ಸ್ ಇರ್ಬೋದು ಅಥವಾ ಮಳೆ ಏನೇ ಒಂದು ಕಲರ್ ವೇರಿಯೇಷನ್ ಆಗುತ್ತೆ. ಸೊ ಅದಕ್ಕಾಗಿ ಏನು ಮಾಡ್ತೀವಿ ಅಂತಂದರೆ, ಒಂದು ಕಲರ್ ಚೆನ್ನಾಗಿ ಬಂದಿರುತ್ತೆ, ಎಲ್ಲೋ ಒಂದೊಂದು ಕಲರ್ ಕಮ್ಮಿ ಆಗುತ್ತೆ. ಇದಕ್ಕಾಗಿ ನಾವೇನು ಮಾಡ್ತೀವಿ ಅಂತಂದರೆ, ಈಗ ಲಾಸ್ಟಿಗೆ ಒಂದು ಟೈಮು ನಾವು ಬೆಂದಿರೋ ರಸ ಒಂದು ಅದಕ್ಕೆ ತಗೊಂಡು ಅದನ್ನ ಈ ಥರ ಕಟ್ತೀವಿ. ಈಗ ನೋಡಿ, ನೀವು ನೋಡ್ತಿರ್ಬೋದು, ಎಲ್ಲ ಅಡಿಕೆನೂ ಒಂದೇ ಕಲರಿಗೆ ಬಂದಿದೆ. ನೀವೇನು ನೋಡ್ತಿದ್ದೀರಿ ಈಗ, ಎಲ್ಲ ಅಡಿಕೆ ಒಂದೇ ಕಲರಿಗೆ ಬಂದಿದೆ.
ನೋಡಿ ಫ್ರೆಂಡ್ಸ್, ಎಲ್ಲ ಅಡಿಕೆನ ಇವಾಗ ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಈವೆನ್ ಆಗಿ ಒಂದೇ ಕಲರ್ ಇದೆ ಅಡಿಕೆ ಈ ರೀತಿ. ಸೊ ಯಾವ ರೀತಿ ಅದು ಬಣ್ಣವನ್ನ ಕಟ್ತಾರೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈ ಕಡೆ ಮಾಡ್ತಿದ್ದಾರೆ. ಅದು ನೈಸರ್ಗಿಕವಾಗಿ ತಯಾರಿಸ್ಕೊಂಡಿರೋ ಹಾಲು ರಸ ಇರುತ್ತಲ್ಲ, ಅದನ್ನ ಒಂದೊಂದು ಮಗ್ಗಲ್ಲಿ ಈ ರೀತಿ ತಗೊಂಡು ಜಗ್ಗಲ್ಲಿ ಹಾಕೊಂಡು ಅದನ್ನ ಮಿಕ್ಸಪ್ ಮಾಡ್ತಾರೆ. ಇಬ್ರು ಆ ಕಡೆ ಈ ಕಡೆ, ಅದು ಟಾರ್ಪಲ್ ಇದೆ, ಅದರಲ್ಲಿ ಹಾಕೊಂಡು ಮಿಕ್ಸಪ್ ಮಾಡಿ ಆಮೇಲೆ ಅದನ್ನ ಈ ರೀತಿ ತೆಳುವಾಗಿ ಒಣಾಕ್ತಾರೆ. ಇವಾಗ ಇನ್ನು ನಾನು ಅವ್ರನ್ನ ಸ್ವಲ್ಪ ಹೆಚ್ಚಿನ ಪ್ರಶ್ನೆನ ಕೇಳ್ತೀನಿ. ಇದು ಬಣ್ಣ ಕಟ್ಟಿ ಆದ್ಮೇಲೆ ಎಷ್ಟು ದಿನ ಒಣಗಿಸ್ಬೇಕು ಸರ್ ಇದು?
ಏನಿಲ್ಲ ಮೇಡಮ್ ಅವರೇ, ಡ್ರೈ ಅಡಿಕೆ ಕಟ್ಟಿದಾಗ ಒಂದು ಗಂಟೆ ಒಂದೂವರೆ ಗಂಟೆ ಟೈಮ್ ಇದ್ದರೆ ಬಿಸಿಲಿದ್ರೆ ಸಾಕು ವಾತಾವರಣಕ್ಕೆ, ಅಷ್ಟೇ ಸಾಕು, ಏನು ಜಾಸ್ತಿ ಬೇಕಾಗಲ್ಲ ಒಣಗಿರೋ ಅಡಿಕೆಗೆ.
ಹಾ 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 ಹಾ
ಹಸಿ ಅಡಿಕೆ ಬೇಯಿಸಿದ ಮೇಲೆ ನಮಗೆ ಆರರಿಂದ ಏಳು ದಿನ ಬಿಸಿಲು ಚೆನ್ನಾಗಾದರೆ ಆರು ದಿನಕ್ಕೆ ಬರುತ್ತೆ, ಬೇಡ ಬಿಸಿಲು ಕಮ್ಮಿ ಇತ್ತಂದರೆ ಏಳು ದಿನಕ್ಕೆ ಒಳಗೆ ಬರುತ್ತೆ ಅಡಿಕೆ.
ಹಾ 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 ಮತ್ತೆ ಅಡಿಕೆ ಬಗ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿ ಗೊತ್ತಲ್ವಾ?
ಹ್ಞೂ ಗೊತ್ತು.
ಆ ಅಡಿಕೆಲೆಲ್ಲ ಯಾವ ತಳಿ ರೈತರು ಬೆಳೆದ್ರೆ ಜಾಸ್ತಿ ಒಳ್ಳೇದು ರೈತರಿಗೆ?
ರೈತರು ತಳಿ ಅಂತಂದರೆ ತಳಿ ಇಲ್ಲ ಮೇಡಮ್ ಅವರೇ, ಅದು ಮಂಗಳ ಒಂದು ಬಿಟ್ಟರೆ ಬೇರೆ ಈ ನಮ್ಮ ನಾಟಿ ಅಡಿಗೆ ಒಂದೇ ತಳಿ ಅದು.
ಹಾ, ಹೌದಾ?
ಹೌದು,
ಅಲ್ಲ, ಅದರಲ್ಲಿ
ಹಾ ಹಾ
ಅದು ತೀರ್ಥಹಳ್ಳಿ ಒಂದು ಮಾತ್ರ ಡಿಪೆಂಡ್ ಆಗುತ್ತೆ.
ತೀರ್ಥಹಳ್ಳಿ ಮತ್ತೆ ಮತ್ತೆ ಬುಕ್ಕಂಬುದಿ.
ಬುಕಾಂಬುದಿ ನಮ್ಮೂರ ಬುಕಾಂಬುದಿ, ಬುಕಾಂಬುದಿ ತೀರ್ಥಹಳ್ಳಿ ಒಂದೇ ಅಡಿಕೆ ಆಗುತ್ತೆ.
ಓಕೆ.
ಬಟ್ ತೀರ್ಥಹಳ್ಳಿ ಸ್ವಲ್ಪ ಸ್ವಲ್ಪ ತೋಟಗಳು ಸ ಅವ್ರು ನೀಟ್ನೆಸ್ ಮಾಡ್ತಾರೆ, ನಾವು ದಪ್ಪನ್ ತೋಟದವ್ರು ಹೆಂಗೆ ಬೇಕಂಗೆ ಮಾಡ್ತೀವಿ.
ಹಾ ಹಾ
ಅದನ್ನು ನೀಟ್ನೆಸ್ ಆಗಿ ರೇಖೆ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ದು ಇರ್ತೈತೆ ರೈತರದು.
ಓಕೆ. ಇದು ನಮ್ದು ಅಡಿಕೆ ಮಾಲು ಪರವಾಗಿಲ್ವಾ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಚೆನ್ನಾಗಿದೆ, ನಾಟಿ ಅಡಿಕೆ ಚೆನ್ನಾಗಿದೆ.
ನಾಟಿ ಅಡಿಕೆ.
ಹ್ಞೂ ಸಮಸ್ಯೆ ಏನಿಲ್ಲ.
ಹಾ
ಇದನ್ನು ಮಾಡೋ ರೀತಿಯಾಗಿ ಮಾಡಿದರೆ ಬೆನಿಫಿಟ್ ಸಿಗುತ್ತೆ.
ಹಾಂ ಹಾಂ
ನಾವು ಹೆಂಗೆ ಬೇಕಾದ್ರೆ ಹಂಗೆ ಮಾಡಿದರೆ ಹೆಂಗೆ ಬೇಕಂಗೆ ಆಗುತ್ತೆ.
ಓಕೆ ಓಕೆ ಜವಾಬ್ದಾರಿಯಿಂದ ಮುತುವರ್ಜಿ ವಹಿಸಿ ನೀಟಾಗಿ ಮಾಡಬೇಕು.
ಅಷ್ಟೇ ಅಷ್ಟೇ.
ಹ್ಮ್ ಇವಾಗ ಅಡಿಕೆ ಧಾರಣೆ ಎಷ್ಟಿದೆ ಪ್ರೆಸೆಂಟ್?
ಮೂವತ್ತೊಂಬತ್ತರಿಂದ ನಲವತ್ತು, ಹಳೇದು ನಲವತ್ತೊಂದುವರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಬಟ್ ಮೂವತ್ತೊಂಬತ್ತೇ ನಮ್ಮ ಆವ್ರೇಜು ಲೆಕ್ಕ.
ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತು ಸ್ಟಾರ್ಟಿಂಗಲ್ಲಿ ಈ ರೇಟು. ಇವತ್ತು ಎರಡನೇ ತಾರೀಕು ನಾನು ಇವರನ್ನ ಈಗ ಕೇಳ್ತಾ ಇರೋದು. ಇವಾಗ ಏನು ಪೇಟೆ ಧಾರಣೆ ಇದೆ ಅದನ್ನ ಹೇಳ್ತಿದ್ದಾರೆ.
ಅದು ಅದ ಇವತ್ತಿನ ಪೇಟೆ ಧಾರಣೆ.
ಇವತ್ತಿನ ಪೇಟೆ ಧಾರಣೆ ಮೂವತ್ತೊಂಬತ್ತುವರೆ ಇದೆ.
ಹಾ ಹಾ ಹಾ
ಬಟ್ ನಾಳೆ ಇಲ್ಲ ರೈಸ್ ಆಗ್ಬೋದು, ಇಲ್ಲ ಕಮ್ಮಿ ಆಗ್ಬೋದು,
ನಾಳೆದು ಮಾರ್ಕೆಟ್ ಗೊತ್ತಿಲ್ಲ, ಒಳಗೆ ಬರ್ಬೋದು, ಅದು ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ಗೊತ್ತಿಲ್ಲ.
ಇವತ್ತಿನ ಮಾರ್ಕೆಟು ಮೂವತ್ತೊಂಬತ್ತುವರೆಯಿಂದ ನಲವತ್ತಿದೆ ಆವ್ರೇಜು.
ಹ್ಮ್
ಈಗ ಕುಮಾರಣ್ಣ, ನಾವು ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಕ್ವಿಂಟಾಲು ಹಸಿಕಾಯಿಗೆ ನಮಗೊಂದು ಹದಿಮೂರು ಕೆ ಜಿ ಹದಿಮೂರು ಕೆ ಜಿ ಆರ್ನೂರು ಗ್ರಾಮು ಒಣಡಿಕೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನ- ಎ- ಇಲ್ಲಿದು ನಮ್ದು ಇದು ಹಾಸನ ತಾಲೂಕಿಗೆ.
ಹ್ಞೂ
ಆ, ಇಲ್ಲೇನೆ ಡಿಫ್ರೆನ್ಸ್ ಆಗುತ್ತೆ. ಹಾಸನ ತಾಲೂಕಲ್ಲಿ ದುದ್ದ ಹೋಬಳಿ ಕಡೆ ಒಂದು ಎರಡು ಕೆ ಜಿ ಜಾಸ್ತಿ ಬರುತ್ತೆ. ಈ ಕಡೆ ಮಾದೇಹಳ್ಳಿ ಮತ್ತೆ ವೀರಾಪುರ, ಸೀಗೆಗುಡ್ಡ ಆ ಕ- ಸುತ್ತಿ ಹೋದ್ರೆ ಎರಡು ಕೆ ಜಿ ಇನ್ನೂ ಕಮ್ಮಿ ಬರುತ್ತೆ. ಈ ತರ ವೇರಿಯೇಷನ್ ಆಗುತ್ತೆ. ಇದ್ರ ಬಗ್ಗೆ ಈಗ ನಿಮ್ಗೆ
ಇದ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ಬಟ್ ಡ್ರೈ ಲ್ಯಾಂಡಿಗೂ ಸೀಪೇಜ್ ಲ್ಯಾಂಡಿಗೂ ಡಿಪೆಂಡ್.
ಹ್ಮ್
ಈಗ ನಮ್ಮ ವಲ್ಲವ ಇದೇ ಸೀಪೇಜ್ ಭೂಮಿ ಇರೋದ್ರಿಂದ ಹದಿನೈದುವರೆ ಹದಿನಾರು ಹದಿನೇಳು ಕೆ ಜಿ ತನಕ ಬರ್ತವೆ ನಮ್ಮ ಅಡಿಕೆ.
ಹ್ಮ್
ಇಲ್ಲಿ ಆ ಲೆವೆಲ್ ಬರಲ್ಲ. ಇಲ್ಲಿ ವೆದರ್ ಚೇಂಜ್ ಆಗ್ತೈತಿ, ಹೀಟು ಎಕ್ಸಸ್ ಆಗ್ತೈತಿ, ತೂಕ ಫೇಲ್ ಆಗುತ್ತೆ,
ಹ್ಮ್
ಈಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ಹೌದು.
ನೆಲ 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 ಹೀಟ್ ಏನಾಗುತ್ತೋ ನೆಲನೂ ಅಷ್ಟೇ, ಸಾಯಿಲು ಸಹ ಅಷ್ಟೇ, ಭೂಮಿ ಡ್ರೈ ಆಗ್ತಾ ಬರ್ತೈತಿ.
ನೆಲ ಮತ್ತೆ ಹಾ
ಸೀಪೇಜ್ ನಿಲ್ಲಲ್ಲ ಭೂಮಿಗೆ. ನಮ್ಮ ಅವರೇಜು ಸಿಗಲ್ಲ ತೋಟಗಳು.
ಈಗ ಬೇಸಿಗೆ ಟೈಮಲ್ಲೆಲ್ಲ ಅಡಿಕೆ ತೋಟನ ಯಾವ ರೀತಿ ಕಾಪಾಡ್ಕೊಳ್ಬೇಕು ರೈತರು?
ಯಾವ ರೀತಿ ಏನಿಲ್ಲ ಮೇಡಮ್ ಅವರೇ, ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಹದಿನಾರು ಲೀಟ್ರ್ ನೀರಾರು ಗಿಡಕ್ಕೆ ಮ್ಯಾಕ್ಸಿಮಮ್ ಬೇಕೇ ಬೇಕು ಒಂದು ಮರಕ್ಕೆ.
ಒಂದು ಮರಕ್ಕೆ. Okay okay.
ಹಂಗಿದ್ರೆ ತೋಟ ಮಾಡ್ಬೋದು.
ಹಾ, ಹನಿ ನೀರಾವರಿ ತುಂಬಾ ಉತ್ತಮ.
ಹಾಂ, ಹನಿ ನೀರಾವರಿನೇ ನಮ್ಮ ಲೆಕ್ಕದ ಪ್ರಕಾರ ಬೇಡ.
ಹ್ಮ್
ಆವ್ರೇಜ್ ಎಂಟರಿಂದ ಹತ್ತು ಲೀಟ್ರ್ ಅಂತೂ ಬೇಕೇ ಬೇಕು ನೀರು, ದಿನ ಬೇಕು.
ಹಾ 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 ಇದು ಒಂದು ಈಗ ಅಲ್ಲಿ ಒಂಬಾಳೆ ಇದೆ ಅಲ್ಲಿ, ಆಯ್ತಾ?
ಹ್ಞೂ ಹ್ಞೂ
ಅದು ಫಸ್ಟ್ ಸಲ ಒಂಬಾಳೆ ಬಿಟ್ಮೇಲೆ ಒಂದು ಮರ ಒಂದು ವರ್ಷದಲ್ಲಿ ಎಷ್ಟು ಒಂಬಾಳೆಯನ್ನ ಬಿಡ್ಬೋದು ಅಂದಾಜು?
ಅದು ನಾವು ಮಾಡೋ ತಾಕತ್ತಿನ ಮೇಲೆ ಮೇಡಮ್ ಅವರೇ. ನಾವು ಎಷ್ಟು ಪೌಷ್ಟಿಕಾಂಶ ಕೊಡ್ತೀವೋ ಗಿಡಗಳಿಗೆ ಅಷ್ಟು ಬೆಳೆ ಬರುತ್ತೆ.
ಹಾ,
ಆರರಿಂದ ಏಳರ ತನಕ ಬರ್ತವೆ, ನಾಲ್ಕು ಐದು ಮೂರು ನಾಲ್ಕರಿಂದನೂ ಸ್ಟಾರ್ಟ್ ಆಗ್ತವೆ.
ಓಕೆ. ಹಾ ಹಾ
ನಮ್ಮ ಸಸಿ ಗಿಡಗಳಾದರೆ ಐದು ಆರು ಬರ್ತವೆ.
ಹ್ಮ್
ಸ್ವಲ್ಪ ಪ್ರಾಯದ ಗಿಡ ಆದರೆ ಎರಡು ಮೂರು ನಾಲ್ಕು ನಿಲ್ತವೆ.
ಓಕೆ ಓಕೆ.
ಎರಡು ಮೂರು ನಾಲ್ಕೇ ನಮಗೆ ಸಿಗೋದು. ಈ ಸಸಿ ಮರದಾಗ ಆರು ಏಳು ಇರ್ತವೆ, ಅವು ಲೆಕ್ಕಕ್ಕೆ ಬರೋದಿಲ್ಲ ಅವು.
ಹಾ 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 ಇದು ಅಡಿಕೆ ಸಸಿನ ನಾವು ಹಾಕಿ ಬೆಳೆಸಿ ಅದು ಫಸ್ಲಿಗೆ ಬಂದ್ಮೇಲೆ ಇದು ಆಯಸ್ಸು ಅಂತೀವಲ್ಲ, ಅದು ಎಷ್ಟು ವರ್ಷಗಳ ಕಾಲ ಒಂದು ಅಡಿಕೆ ಮರ ಬಾಳುತ್ತೆ?
ಹ್ಞೂ ಅದು ನಮಗೆ ಗೊತ್ತಿಲ್ಲ ಮೇಡಮ್ ಅವರೇ. ಅವ್ರು ಹೇಳೋದೇನಂದರೆ ನಲವತ್ತರಿಂದ ಐವತ್ತು ಅರವತ್ತು ವರ್ಷ ಬರ್ತವೆ ಅಂತ ಹೇಳ್ತಾರೆ.
ಹ್ಮ್
ಅದು ನಾವು ಪರಿಶೋಧನೆ ಮಾಡಿ ನೋಡಿಲ್ಲ.
ಹಾ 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 ಹಾ
ಹಿಂದಿಕ್ನವ್ರು ಹೇಳ್ತಾರೆ ನೂರು ವರ್ಷ ಬರ್ತವೆ ಅಂತ, ಅದು ನಮಗೆ ಗೊತ್ತಿಲ್ಲ.
ಹಾ ಹಾ ಹಾಂ,
ಒಂದು ಮ್ಯಾಕ್ಸಿಮಮ್ ಒಂದು ಅರವತ್ತು ವರ್ಷ ಟಾರ್ಗೆಟ್ ಇದೆ ಅವು ಒಂದು ಮರಕ್ಕೆ.
ಹೌದು, ಒಂದು ಮರಕ್ಕೆ ಹಾಕಿದ್ವಿ. ಹ್ಞೂ ಹ್ಞೂ
ಒಂದು ಮರಕ್ಕೆ ಆವರೇಜ್ ನಾವು
ಅದರಲ್ಲಿ ಗಾಳಿ,
ಹ್ಞೂ
ಅಚ್ಚುಕಟ್ಟ ಬೆಳೆ ಬೆಳೆದ್ರೆ
ಆ, ಈ ಸುಂಟ್ರ ಗಾಳಿ, ಸಿಡ್ಲು.
ಹ್ಞೂ
ಹದಿನೆಂಟರಿಂದ ಹದಿನೇ ಹನ್ನೆರಡು ಹದಿಮೂರು ಹದಿನಾಲ್ಕು ಕೆ ಜಿ ಬಂದರೆ ಒಂದು ಮರಕ್ಕೆ ಒಂದು ಸಾವಿರ ರೂಪಾಯಿ ಬೆನಿಫಿಟ್ ಸಿಗುತ್ತೆ ಮೇಡಮ್.
ಹ್ಞೂ
ಇಳುವರಿ ಚೆನ್ನಾಗಿದ್ರೆ, ಇಳುವರಿ ಮೇಲೆ ಡಿಪೆಂಡ್ ಅದು.
ಹಾಂ ಹಾಂ ಓಕೆ. ನಮ್ಮ ಕರ್ನಾಟಕದಲ್ಲಿ ಅಡಿಕೆನ ಬೆಳೆಯೋದು ಯಾವ ಜಿಲ್ಲೆ ಜಾಸ್ತಿ ಬೆಳೆಯೋದು?
ಶಿವಮೊಗ್ಗ ಶಿವಮೊಗ್ಗ
ಶಿವಮೊಗ್ಗನೇ. ಭದ್ರಾವತಿ ಸೈಡು ಆ ಕಡೆ?
ಭದ್ರಾವತಿ ಶಿವಮೊಗ್ಗ ಸೇರುತ್ತಲ್ಲ,
ಓಕೆ ಓಕೆ ಓಕೆ. ಹ್ಞೂ, ಹೈಯೆಸ್ಟ್ ಅಲ್ಲೇ ಶಿವಮೊಗ್ಗದಲ್ಲಿ.
ಅಷ್ಟೇ ಶಿವಮೊಗ್ಗನೇ ಹೈಯೆಸ್ಟ್.
ಹ್ಞೂ. ನೋಡಿ ಫ್ರೆಂಡ್ಸ್, ಈಗ ಅವರು ಯಾವ ರೀತಿ ಮಿಕ್ಸಪ್ ಮಾಡ್ತಾರೆ ಅಂದ್ಬಿಟ್ಟು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ರೀತಿ ಜಗ್ಗಲ್ಲಿ ಹಾಕೋತಿದ್ದಾರೆ ಹಾಲದು. ಈ ರೀತಿ ಇದು ಮಿಕ್ಸಪ್ ಮಾಡ್ಕೊಳೋದಕ್ಕೆ ಬಳಸ್ಕೊಳ್ಳೋಂತಹ ಟಾರ್ಪಲ್ಲು. ಇಬ್ಬರು ಆ ಕಡೆ ಈ ಕಡೆಯಿಂದ ಅದನ್ನು ಶೇಕ್ ಮಾಡ್ತಾರೆ, ಆವಾಗ ಅದು ನೀಟಾಗಿ ಮಿಕ್ಸಪ್ ಆಗುತ್ತೆ. ಇವಾಗ ಮಾತಾಡ್ತೀನಿ ಅವರು. ಸರ್ ಹೇಳಿ ಇದ್ರ ಬಗ್ಗೆ ಒಂದು ಸ್ವಲ್ಪ.
ಏನಿಲ್ಲ, ನಮ್ಮ ಅದಕ್ಕೆ ಹಾಲು ತಗೊಂಡ್ಬಿಟ್ಟು ಡ್ರೈ ಆದ ಅಡಿಕೆಗೆ ಹಾಕಿ ಒಂದು ನಾವು ಬೆಂದು ಬೆಂದು ಹಾಲನ್ನು ಕೊನೆ ಲಾಸ್ಟಿಗೆ ತೆಗಿತೀವಿ ಮೇಡಮ್ ಅವರೇ.
ಹ್ಞೂ, ಒಂದು ನಿಮಿಷ ಒಂದು ನಿಮಿಷ. ಹಾಂ,
ನೀರಲ್ಲಿ ಬೇಯಿಸಿದ ಅಡಿಕೆ ಕೊನೆ ಲಾಸ್ಟಿಗೆ ಬೆಂದು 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 ಹಾಲಿನ ಟೈಪ್ ನಮ್ಮ ನಮ್ಮ ಲೆವೆಲ್ಗೆ ಹಾಲು ಬರುತ್ತೆ.
ಓಕೆ.
ಅದನ್ನು ಒಂದು ನೈಟು ಒಲೆಗೆ ಉರಿ ಹಾಕ್ಯಂಡು ಹಾಲು ಕಾಯ್ಸ್ಕೊಂತೀವಿ. ನಮ್ಮ ಲೆವೆಲಿಗೆ ಬಂತು ಹಾಲು ಅಂದಮೇಲೆ ನಾವು ಬಣ್ಣ ಕಟ್ಟಕ್ಕೆ ನಿಲ್ತೀವಿ.
ಹಾಂ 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 ಹಾಂ, ಓಕೆ ಓಕೆ. ಅದೇ ಹಾಲನ್ನು ಯೂಸ್ ಮಾಡಿಕೊಂಡು ಇವಾಗ ಬಣ್ಣವನ್ನು ಕಟ್ತಾರೆ.
ಅದೇ ಹಾಲನ್ನು ಯೂಸ್ ಮಾಡ್ಕೊಂತೀವಿ ನಾವು, ಬಣ್ಣವನ್ನು ಮಾಡ್ತೀವಿ. ಬೇರೆ ಏನು ಕೆಮಿಕಲ್ ಏನು ಮಿಕ್ಸ್ ಮಾಡಲ್ಲ.
ಹಾಂ ಹಾಂ
ಅದೇ ಹಾಲನ್ನೇ ತಗೊಂಡು ನಮ್ಮ ಅದಕ್ಕೆ ಸರಿಯಾಗಿ ಹಾಲು ಕಾಯ್ಸ್ಕೊಂಡು ನಾವು ಅದಕ್ಕೆ ಸರಿಯಾಗಿ ಅಡಿಕೆಗೆ ಬಣ್ಣ ಕಟ್ತೀವಿ.
ಹ್ಞೂ. ನೀವು ಈ ರೀತಿ ಬಣ್ಣ ಕಟ್ಟುವಂತಹ ಆರ್ಡರ್ಸ್ ಎಲ್ಲ ತಗೋ ತೆಗೆದುಕೊಳ್ತೀರ?
ತಗೊಂತೀವಿ ತಗೊಂತೀವಿ ತಗೊಂತೀವಿ
ಓಕೆ ಓಕೆ. ಸೊ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಇದ್ರೂ ಹೋಗ್ತೀರಾ ಅಲ್ಲೆಲ್ಲ?
ಹಾಂ ಹೋಗ್ತೀವಿ ಮೇಡಮ್, ಹೋಗ್ತೀವಿ.
ಓಕೆ, ನೀವೇ ಮೇಂಟೈನ್ ಮಾಡ್ತೀರಾ ಆಳುಗಳನ್ನೆಲ್ಲ ಇಟ್ಕೊಂಡು ನೀವೇ ಮೇಂಟೈನ್?
ನಾವೇ ಮಾಡ್ತೀವಿ. ಆಯ್ತು ಆಯ್ತು, ನಾವೇ ಮಾಡ್ತೀವಿ.
ಓಕೆ ಓಕೆ. ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳಿ.
ಟಿ ಕುಮಾರ್, ಜಲ್ದಿಹಳ್ಳಿ, ತರೀಕೆರೆ ತಾಲೂಕು.
ಜಲ್ದಿ ಅಲ್ಲಿ ಅಂದ್ಬಿಟ್ಟು. ತರೀಕೆರೆ ತಾಲೂಕಲ್ಲಿಂದ ನಾವು ಕರೆಸಿರೋದು ಫ್ರೆಂಡ್ಸ್, ನನ್ನ ತಮ್ಮ ಕರೆಸಿರೋದು. ನಾವು ಶಿವಮೊಗ್ಗದಿಂದನೇ ಅಡಿಕೆ ಸಸಿನ ತೊಗೊಂಬಂದು ಮಾಡಿರೋದು. ಅಲ್ಲೆಲ್ಲ ನಮಗೆ ಸ್ವಲ್ಪ ಭಾಳ ಪರಿಚಯದವ್ರು ಇದ್ದಾರೆ. ಸೊ ಹಾಗಾಗಿ ಇದು ಮಾಡ್ತಿರೋದು ಫ್ರೆಂಡ್ಸ್. ಹಾಂ, ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಲರ್ ಎಲ್ಲ ಒಂದೇ ಸಮಕ್ಕೆ ಕಟ್ಟಿದ್ದಾರೆ. ಒಂದು ಅಡಿಕೆನೂ ಅಷ್ಟೇ ಬೇರೆ ಬೇರೆ ಇಲ್ಲ, ಎಲ್ಲ ಅಷ್ಟು ನೀಟಾಗಿ ಈ ರೀತಿ ಕಟ್ಟಿರೋದನ್ನ ನೋಡ್ಬೋದು. ಕಟ್ಟ ನೋಡಿ, ಬಣ್ಣ ಇದು ಮಾಡೋದಕ್ಕಿಂತ ಮುಂಚೆ ಅಡಿಕೆ, ಪ್ಲೈನ್ ಅಡಿಕೆ ಈ ರೀತಿ ಇರುತ್ತೆ, ನಿಮಗೆ ಕಾಣ್ತಿರ್ಬೋದು.
ಅಡಿಕೆ ಆ ಥರ ಇದೆ.
ಇದಕ್ಕೆ ಅದು ಹಾಲು ಮರದ ಚಕ್ಕೆಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ನೈಸರ್ಗಿಕವಾಗಿ ತಯಾರಿಸ್ಕೊಂಡಿರ್ತಾರೆ. ಈ ರೀತಿ ಇದೆ.